Hi ಎಲ್ರಿಗೂ ನಮಸ್ತೆ. ನಾನು ನಿಮ್ಮ ಪ್ರೀತಿಯ Navya Prasad Nelyadi, ಹಾಗೆ ನನ್ನ ಮಗ ಪ್ರದ್ವಿನ್ ಪ್ರಸಾದ್ ನೆಲ್ಯಾಡಿ. ಪ್ರದ್ವಿನ್ ಹಾಯ್ ಹೇಳಿ ನೋಡ ಎಲ್ರಿಗೂ. ಓಕೆ, ನಾನಿವತ್ತು ತುಂಬ ಖುಷಿಯಾಗಿದ್ದೀನಿ. ನಾನಿಷ್ಟು ಖುಷಿಯಾಗಿರೋದಕ್ಕೆ ಕಾರಣ ನೀವುಗಳೇ. ಯಾಕೆ ಅಂತ ಹೇಳಿದರೆ ನನ್ನ ಚಾನಲಿಗೆ ಮೂರು ಸಾವಿರ ಜನ ಸಬ್ಸ್ಕ್ರೈಬರ್ ಆಗಿದ್ದಾರೆ. ಮೂರು ಸಾವಿರ ಜನ ಸಬ್ಸ್ಕ್ರೈಬ್ ಆಗಿದ್ದು ಅಂತ ಹೇಳಿದರೆ ಅದು ನಿಮ್ಮಿಂದಲೇ. ಒಂದೊಂದು ಸಬ್ಸ್ಕ್ರೈಬ್ ಆಗಬೇಕಾದ್ರೂ ತುಂಬ ಕಷ್ಟ ಇದೆ. ಸೊ ಅಂಥದ್ರಲ್ಲಿ ಮೂರು ಸಾವಿರ ಜನ ನನ್ನ ಚಾನಲಲ್ಲಿ ಸಬ್ಸ್ಕ್ರೈಬ್ ಮಾಡಿದ್ದಾರೆ ಅಂತ ಹೇಳಿದರೆ ನನಗೆ ತುಂಬಾ ಖುಷಿ ಆಗ್ತಿದೆ. ಸೊ ನಿಮಗೆಲ್ಲರಿಗೂ ಕೂಡ ಮನದಾಳದ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ. ಹಾಗೆ ಇನ್ನಷ್ಟು ನನ್ನ ಬೆಳೆಸ್ತಾ ಹೋಗಿ, ಇನ್ನಷ್ಟು ಶೇರ್ ಮಾಡ್ತಾ ಹೋಗಿ. ಇವಾಗ ಯಾರು ಹೊಸತಾಗಿ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇದ್ದೇನೆ. ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಸೊ ಈ ಒಂದು ಕ್ರೆಡಿಟ್ ನಾನು ನಿಮಗೆ ಕೊಡುವಂಥದ್ದು. ಸೊ ಹಾಗೆ ಅದರಲ್ಲಿ ತುಂಬ ವಿಡಿಯೋಸ್ ಏನಿದೆ ಅಂತ ಹೇಳಿದರೆ ಶಾರ್ಟ್ಸ್ ವಿಡಿಯೋ ನನ್ನ ಮಗಂದಿದೆ. ಸೊ ಇವನು ಡ್ಯಾನ್ಸ್ ಮಾಡಿರುವಂಥದ್ದು. ಇವನಿಗೆ ಕೂಡ ನಾನು ಧನ್ಯವಾದ ಹೇಳಬೇಕು. ಇವನ್ ಯಾಕೆಂತ ಹೇಳಿದರೆ ನಾನು ಪಾಪ ಬಾ ಅಂತ ಅವ್ನು ಯಾವ ಮೂಡಲ್ಲಿದ್ರು ಬಾ ಒಂದು ಶಾರ್ಟ್ಸ್ ಮಾಡೋಣ, ಒಂದು ಡ್ಯಾನ್ಸ್ ಹಾಕೋಣ ಅಂತ ಹೇಳಿದರೆ ಓಡಿ ಬರ್ತಿದ್ದಾನೆ. ಸೊ ನಾನು ಅವನಿಗೆ ಕೂಡ ಮುದ್ದು ಮುದ್ದಾಗಿ ಧನ್ಯವಾದ ಹೇಳಬೇಕು ಅಂತ ಇದ್ದೇನೆ. Pradvi, thank you. <laughs> Okay, ಯಾಕೆಂತ ಹೇಳಿದರೆ ಅದರಲ್ಲಿ ಆಲ್ಮೋಸ್ಟ್ ತುಂಬ ಈ ಒಂದು ಡ್ಯಾನ್ಸೇ ಇದೆ. ಯಾವ ಯಾರಾದರೂ ಹೊಸತಾಗಿ ನೋಡ್ತಾ ಇದ್ರೆ, ಇಲ್ಲ ಯಾರಾದ್ರೂ ನನ್ನ ವೀಡಿಯೋಸ್ ಮಾತ್ರ ನೋಡ್ತಾ ಇದ್ದೀರಿ, ಶಾರ್ಟ್ಸ್ ನೋಡ್ತಾ ಇಲ್ಲ ಅಂತ ಹೇಳಿದರೆ ದಯವಿಟ್ಟು ಇವತ್ತೇ ಸರ್ಚ್ ಮಾಡಿ ನೋಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೇನೆ ನಾನು. ಯಾಕೆಂತ ಹೇಳಿದರೆ ಇವನ ಪುಟ್ಟ ಪುಟ್ಟ ಕಾಲ್ಗಳಿಂದ ಡ್ಯಾನ್ಸ್ ಇದೆ ಅದರಲ್ಲಿ. ಸೊ ಇವನಿಗೆ ಕೂಡ ಸಪೋರ್ಟ್ ಮಾಡಿ ಅಂತ ನಿಮ್ಮ ಹತ್ರ ಕೇಳ್ತಾ ಇದ್ದೇನೆ. ಓಕೆ, ಯಾಕೆಂತ ಹೇಳಿದರೆ ತುಂಬ ನಿಜವಾಗ್ಲೂ ತುಂಬ ಖುಷಿ ಆಗ್ತಾ ಇದೆ. ಇದೇ ಥರ ನನ್ನ ಬೆಳೆಸ್ತಾ ಹೋಗಿ ಇನ್ನೂ ಆದಷ್ಟು ಬೇಗ ಐದು ಸಾವಿರ ಜನ ಸಬ್ಸ್ಕ್ರೈಬರ್ ಆಗೋದನ್ನು ನಾನು ನೋಡಬೇಕು ಅಂತ ತುಂಬ ಖುಷಿ ಪಡ್ತಾ ಇದ್ದೇನೆ. ಯಾಕೆಂತ ಹೇಳಿದ್ರೆ ನೆಕ್ಸ್ಟ್ ಇರುವಂಥದ್ದು ಐದು ಕೆ ಆಗುವಾಗ ಇನ್ನಷ್ಟು ಖುಷಿ ಆಗ್ತದೆ. ಸೊ ಆಗ್ಬೋದು ಅನ್ನೋ ನಂಬಿಕೆ ನನಗಿದೆ. ಯಾಕೆಂತ ಹೇಳಿದ್ರೆ ನೀವುಗಳು ನನ್ನ ಜೊತೆ ಇದ್ದೀರಾ, ಖಂಡಿತ ನನ್ನ ಬೆಳೆಸ್ತೀರಾ ಅನ್ನೋ ನಂಬಿಕೆ ಇದೆ. ಓಕೆ, ಮುಂದೆ ಒಳ್ಳೊಳ್ಳೆ ಕಂಟೆಂಟ್ಗಳನ್ನು, ಒಳ್ಳೊಳ್ಳೆ ವೀಡಿಯೋಸ್ಗಳನ್ನು ನಾನು ಹಾಕ್ತಾ ಇರ್ತೇನೆ. ಹೀಗೆ ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತೇನೆ. ಹಾಗೆ ನನ್ನ ಹಸ್ಬೆಂಡ್ ಕೂಡ ನನಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ತುಂಬಾ ಖುಷಿ ಆಗ್ತಾ ಇದೆ. ನನ್ನ ಹಸ್ಬೆಂಡ್ ಕೂಡ ನನಗೆ ತುಂಬ ಸಪೋರ್ಟಿವ್ ಆಗಿದ್ದಾರೆ ವೀಡಿಯೋಸ್ ಎಲ್ಲ ಹಾಕಲಿಕ್ಕೆ. ಹಾಗೆ ನನ್ನ ಫ್ಯಾಮಿಲಿ ಆಗಿರ್ಬೋದು, ನನ್ನ ರಿಲೇಟಿವ್ಸ್, ನನ್ನ ಫ್ರೆಂಡ್ಸ್ ಎಲ್ಲರದ್ದು ಕೂಡ ತುಂಬ ಚೆನ್ನಾಗಿ ನನಗೆ ಪ್ರೋತ್ಸಾಹ ಇದೆ. ಸೊ ಹಾಗಾಗಿ ಬೆಳಿಬೋದು ಅನ್ನೋ ನಂಬಿಕೆ ನನಗಿದೆ. ದಯವಿಟ್ಟು ನಿಮ್ಮ ಕೂಡ ಸಹಕಾರ ಅಷ್ಟೇ ಮುಖ್ಯ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್.
ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ,
ಆಮೇಲೆ ಓಕೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೇನೆ.
ಇನ್ನು ಮತ್ತೆ ಮತ್ತೆ ಬಾಯ್ ಬಾಯ್.
Okay, bye bye.